ಯಾವಾಗ ನೀವು ಯಾವಾಗ ಬಂದರೂ ಹಿಂಗೆ ಇರ್ತಿದಲ್ವಾ?
ಯಾವಾಗಲೂ ಇರ್ತಾರೆ ನಿಮಗೆ ಸರ್, ಈಗ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸರಿಯಾಗಿಲ್ಲ ಅನ್ನುವಂಥ ಗಂಭೀರವಾದಂಥ ಆರೋಪನ ಬಿಜೆಪಿ ಮಾಡ್ತಾ ಇದೆ. ಹಗಲು ದರೋಡೆಗಳು ನಡೀತಾ ಇದಾವೆ, ಕಳ್ಳತನಗಳಾಗ್ತಾ ಇದಾವೆ.
ಕಾನೂನು ಸುವ್ಯವಸ್ಥೆನ ಹಾಳು ಮಾಡೋರು ಯಾರಿದ್ದಾರೆ ಅವ್ರ ವಿರುದ್ಧವಾಗಿ ಕಟ್ಟುನಿಟ್ಟಿನ ಕ್ರಮ ತಗೊಳ್ಳೋದೇ ಆಡಳಿತದ ಮೊದಲನೇ ಆದ್ಯತೆ. ಹೀಗಾಗಿ ಎಲ್ಲೆಲ್ಲಿ ಆ ಥರ ಭಂಗ ಉಂಟು ಮಾಡೋ ಪ್ರಯತ್ನ ಮಾಡ್ತವೆ, ಡೆಫಿನೆಟ್ಗಿ ಕಾನೂನು ತನ್ನ ಕ್ರಮ ಮಾಡುತ್ತೆ. ಅವರು ಮಾತಾಡೋ ಥರದಲ್ಲಿ ಏನಾಗಿಲ್ಲ.
ಅಲ್ಲ ಸರ್, ಇಷ್ಟೊಂದು ಹಗಲು ಬ್ಯಾಂಕ್ಗಳ ದರೋಡೆ ಆಯ್ತಲ್ಲ, ಅದು ಪ್ರಮುಖವಾಗಿ, ಮತ್ತೆ ಶೂಟೌಟ್ ಕೂಡ ಆಯ್ತು ಬೀದರಲ್ಲಿ.
See, Home Department is taking stringent action against the people who try to take law and order into their hand, who try to create disturbances.
Sir, ಈಗ ನಿಮ್ಮ ತವರು ಜಿಲ್ಲೆ ಮೈಸೂರು ಮಾನಂದವಾಡಿ ರೋಡಲ್ಲಿ ಒಂದು ರಾಬ್ರಿ ಆಗಿದೆ, ಅಡಿಕೆ ವ್ಯಾಪಾರಿದು.
ಎಲ್ಲ ಮಾನಂದವಾಡಿ ಆಗಿರಲಿ, ಬೀದರ್ ಇರಲಿ, ಗುಲ್ಬರ್ಗ ಇರಲಿ, ಎಲ್ಲಾದರೂ ಆಗಿರಲಿ, ಕಾನೂನು ಸುವ್ಯವಸ್ಥೆನ ಕೈಗೆ ತಗೊಳ್ಳೋಕ್ಕೆ ಯಾರಿಗೂ ಬಿಡಲ್ಲ. ಸಮರ್ಥವಾಗಿ ಗೃಹ ಇಲಾಖೆ ಕೆಲಸ ಮಾಡ್ತಾಯಿದೆ.
ರಾಬ್ರಿ ಕೇಸಲ್ಲಿ ಏನಿದೆ ಸರ್ ಮಾಹಿತಿ? ಏನೋ ಅರೆಸ್ಟ್ ಆಗಿದ್ದಾರೆ ಸರ್?
ಅದೆಲ್ಲ ಗೃಹ ಇಲಾಖೆ ಗೊತ್ತು, ಅಲ್ಲಿ ಕೇಳಬೇಕು.
ಉಸ್ತುವಾರಿ ಸಚಿವರಲ್ಲ ಸರ್, ತಮಗೇನಾದ್ರು ಮಾಹಿತಿ ಇತ್ತಾ ಅಂತ ಸರ್?
ನಮ್ಮ ಜಿಲ್ಲೆದ ಇಲ್ಲ,
ಹಾಂ ಸರ್.
ಮಾನಂದವಾಡಿ ರಸ್ತೆಯಲ್ಲಿ ಆಗಿರೋ ಜೈಪುರ
ಒಂದು ಟೀಮ್ ಮಾಡಿದ್ದಾರೆ,
ಹಾಂ ಸರ್.
Station limits.
They are acting on the issue.
Sir
ಅವರು ತುಂಬ ಯಶಸ್ವಿಯಾಗಿದ್ದಾರೆ, ಅದಕ್ಕೆ ಟೀಕೆ ಮಾಡ್ತಾರೆ.
ಸರ್ ಇನ್ನೊಂದು ಸರ್, ರಾಜ್ಯದಲ್ಲಿ ಗೋ ಹತ್ಯೆ ನಿಷೇಧ ಕಾಯ್ದೆ ಇದ್ರೂ ಕೂಡ ಆ ಗೋಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಹಸುಗಳ ಮಾರಣ ಹೋಮ ಮಾಡಲಾಗ್ತಾ ಇದೆ ಅನ್ನುವಂಥ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ ಸರ್.
ಇಲ್ಲ, ಆರೋಪಕ್ಕಿಂತ ಹೆಚ್ಚಾಗಿ ಆ ಥರ ಯಾರು ಪಾಪ ಗೋಗಳ ಮೇಲೆ ಕೆಚ್ಚಲು ಕುಯ್ಯೋದು, ಗರ್ಭಿಣಿಯಾಗಿರೋ ಹಸುನ ಮಾಡೋದು, ಅದು ಹೀನ ಕೃತ್ಯ.
ಹಾಂ ಸರ್. ಗಬ್ಬ ಜಬ್ಬು.
ಅದು ಅವು ಕಠಿಣ ಕ್ರಮ ತಗೋತೀವಿ ರೀ.
ಹಾಂ ಸರ್. ಹಾಂ ಸರ್. ಸರ್, ಇನ್ನೊಂದು ಸರ್, ಪ್ರಮುಖವಾಗಿ ನೀವು ಸಭೆ ಮಾಡ್ಬೇಕನ್ನುವಂಥ ವಿಚಾರ ಎಲ್ಲಿಗೆ ಬಂತು ಸರ್? ಅದು ಸುರ್ಜೇವಾಲ ಅವ್ರ ಗಮನಕ್ಕೆ ತಂದಿದ್ರಿ, ಏನಾಯಿತು? ಬಂದರು ಹೋದರು?
ಸದ್ಯಕ್ಕೆ ಆಡಳಿತದ ಬಗ್ಗೆ ಹೆಚ್ಚು ಗಮನ ಹರಿಸಿದ್ದೀವಿ.
ಹಾಂ ಸರ್.
ಯಾವಾಗ ಆಗ್ಬೇಕೋ ಆಗುತ್ತೆ ಅದು.
ನಿಮ್ಮ ಸಮುದಾಯ ಸಭೆದು ಮುಂದೆ ಮಾಡ್ತೀರಾ, ಹೇಗೆ ಆಗ್ತದೆ ಸರ್?
ಅದು ಯಾವಾಗ ಆಗ್ಬೇಕೋ ಆಗುತ್ತೆ ಅದು.
ಸರ್, ಈಗ ಸಿಎಂ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಅಪ್ರಸ್ತುತನಾ ಸರ್?
ಒಂದು ಸಮಾಚಾರ ಇಲ್ಲ ಬಿಡ್ರಿ.
ನೀವು ಸಭೆ ಮಾಡ್ಬೇಕನ್ನುವಂಥ ವಿಚಾರ ಎಲ್ಲಿಗೆ ಬಂತು ಸರ್? ಅದು ಸುರ್ಜೇವಾಲ ಅವ್ರ ಗಮನಕ್ಕೆ ತಂದಿದ್ರಿ, ಏನಾಯಿತು? ಬಂದರು ಹೋದರು?
ಸದ್ಯಕ್ಕೆ ಆಡಳಿತದ ಬಗ್ಗೆ ಹೆಚ್ಚು ಗಮನ ಹರಿಸಿದ್ದೀವಿ.
ಹಾಂ ಸರ್.
ಯಾವಾಗ ಆಗ್ಬೇಕೋ ಆಗುತ್ತೆ ಅದು.
ನಿಮ್ಮ ಸಮುದಾಯ ಸಭೆದು ಮುಂದೆ ಮಾಡ್ತೀರಾ, ಹೇಗೆ ಆಗ್ತದೆ ಸರ್?
ಅದು ಯಾವಾಗ ಆಗ್ಬೇಕೋ ಆಗುತ್ತೆ ಅದು.
ಸರ್, ಈಗ ಸಿಎಂ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಅಪ್ರಸ್ತುತನಾ ಸರ್?
ಒಂದು ಸಮಾಚಾರ ಇಲ್ಲ ಬಿಡ್ರಿ.
ನೀವು ಸಭೆ ಮಾಡ್ಬೇಕನ್ನುವಂಥ ವಿಚಾರ ಎಲ್ಲಿಗೆ ಬಂತು ಸರ್? ಅದು ಸುರ್ಜೇವಾಲ ಅವ್ರ ಗಮನಕ್ಕೆ ತಂದಿದ್ರಿ, ಏನಾಯಿತು? ಬಂದರು ಹೋದರು?
ಸದ್ಯಕ್ಕೆ ಆಡಳಿತದ ಬಗ್ಗೆ ಹೆಚ್ಚು ಗಮನ ಹರಿಸಿದ್ದೀವಿ.
ಹಾಂ ಸರ್.
ಯಾವಾಗ ಆಗ್ಬೇಕೋ ಆಗುತ್ತೆ ಅದು.
ನಿಮ್ಮ ಸಮುದಾಯ ಸಭೆದು ಮುಂದೆ ಮಾಡ್ತೀರಾ, ಹೇಗೆ ಆಗ್ತದೆ ಸರ್?
ಅದು ಯಾವಾಗ ಆಗ್ಬೇಕೋ ಆಗುತ್ತೆ ಅದು.
ಸರ್, ಈಗ ಸಿಎಂ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಅಪ್ರಸ್ತುತನಾ ಸರ್?
ಒಂದು ಸಮಾಚಾರ ಇಲ್ಲ ಬಿಡ್ರಿ, ಅವೆಲ್ಲ ಚರ್ಚೆ ಇಲ್ಲ ಬಿಡ್ರಿ.
Okay sir, thank you sir.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.